ನನಗೆ ಫ್ರೀ ಬಸ್ ಉಂಟು ಅಂತ ಹೇಳಬಹುದು ಸರ್ ನೀವು ಆದ್ರೆ ನಾವು ಮೊದಲು ಪಿ ಯೋಗ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್ ನಮಗೆ ಫ್ರೀ ಬಸ್ ಕಚೇರಿಗೆ ಬೇಡವೇ ಬೇಡ ಬೇಗ ಯಾರಿಗಾದ್ರೂ ಹೆಣ್ಣು ಫ್ರೀ ಬಸ್ ಕಚೇರಿಗೆ ಬೇಗ ಬೇಡ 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 ಸರ್ ನಾವು ಹೇಳ್ತೇವೆ ನಮಗೆ ಬೇಡ ನಮಗೆ ಸಿಕ್ಕೇಬೇಕು ಸರ್ ಸರ್ ಶಕ್ತಿ ಯೋಜನೆ ಮಹಿಳೆಯರಿಗೆ ಹೇಳಿದ್ರು ಸರ್ ಶಕ್ತಿ ಪ್ರಯಾಣ ಎಲ್ಲ ಮಹಿಳೆಯರು ಎಲ್ರಿಗೂ ಸರ್ಗಿರುತ್ತಿಗೂ ಪರ್ಮಿಟ್ ಯಾರು ನಿಲ್ಲಿಸಿತ್ತು ಇನ್ನು ಕೆಲವು ಕಡೆಗಳಲ್ಲಿ ಹೊಸ ಪರ್ಮಿಟ್ ಆಗ್ಬೇಕು ಇನ್ನೂ ಕೆಲವು ಕಡೆಗಳಲ್ಲಿ ಪರ್ಮಿಟ್ ಕೋರ್ಟಿಗೆ ಹೋಗಿದೆ ಯಾರು ಕೋರ್ಟಿಗೆ ಹೋಗುದಾರಲ್ಲಿ ಪ್ರೈವೇಟ್ ಬಸ್ಸಿನವ್ರು ಹೋಗ್ತಾರೆ ಇಲ್ಲ ನಮಗೂ ಲಾಸ್ ಆಗ್ತಾ ಅವರಿಗೂ ಲಾಸ್ ಆಗ್ತಾ ಅಂತ ಹೇಳಿ ಸೊ ಆಯಾ ರೂಟಿನ ಸಮಸ್ಯೆಗಳು ಬೇರೆ ಮೊದಲು ಕೆ ಎಸ್ ಆರ್ ಟಿ ಸಿ ಅವ್ರಿಗೆ ಹೇಳೋದು ಮಕ್ಕಳು ಪ್ರತಿಭಟನೆ ಮಾಡ್ತಾರೆ ಅಮರಾಂಟನ್ ಕೊಡ್ತಾರೆ ಅಂದಾಗ ಫಸ್ಟ್ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಡಿ ಮಕ್ಕಳು ಬಂದಾಗ ಜೋರು ಮಾಡಬೇಡಿ ಇಲ್ಲ ನಮ್ಮ ಎದುರಿಗೆ ಇಷ್ಟು ಗಟ್ಟಿ ಮಾತಾಡ್ತಾರೆ ನೀವು ಮಕ್ಕಳು ಬಂದ್ರೆ ಮಾತಾಡ್ತೀರಿಯಾ

ನಾವ್ ಆರ್ ಗಂಟೆ ಆರ್ ಗಂಟೆ ನಾವು ನಡಿಬೇಕು ಎಳ್ ಗಂಟೆಯಿಂದ ಒಳಗ್ ಬರ್ಬೇಕಾ ಸಲ್ಲಿನ ದಿ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್ ನಾವಾದ ಬಸ್ ಸ್ಟ್ಯಾಂಡ್ ಅಲ್ಲಿ ಚನ್ನೈಶ್ವರ ಮೂರು ಕೈಯಲ್ಲಿ ಇದೇ ಗಾಡಿ ನಿಂತ್ಕೊಬೇಕು ಮಳೆಗಾಲ ಬಂದಾಗ ಬಸ್ ಹಚ್ಚಿದ್ರೆ ಬಸ್ಸು ಕೂಡ ಸಹ ಆಗ್ತದೆ ಹಾಕಿ ಕೊಡುದ ಬಸ್ಸು ಕೂಡ ಸರಿ ಸರ್ ಒಂದೇ ಬಸ್ ಇರೋದು ಎಂಟ್ ಗಂಟೆಗೆ ಒಂದ್ ಬಸ್ಸು ಅಧಾಪ್ದಲ್ಲಿ ಇರೋದು ಒಂಬತ್ತು ಗಾಲಿಗೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಅದು

ಇದಕ್ಕೆ ಯಾರು ಸರ್ ನ್ಯಾಯ ನೀವ್ ಹೇಳ್ತೀರಿ ಸರ್ಕಾರ ಹಾಗುಂಟು ಹೀಗುಂಟು ಅದು ಹಾಗುಂಟು ಹೀಗುಂಟು ನಮ್ಗೆ ಹೇಳಿಕ್ ಹೋಗುದಿಲ್ಲ ಅಂತ ಹೇಳಿದ್ರಿ ವಿದ್ಯಾರ್ಥಿಗಳೇ ವಿದ್ಯಾವಂತರ ಆಗ್ಬೇಕು ಬೇಡವಾ ಇದಕ್ಕೆ ನಮ್ಗೆ ನ್ಯಾಯ ಸರ್ ಶಕ್ತಿ ಯೋಜನೆ ಮಹಿಳೆಯರ್ದು ಹೇಳಿದ್ರಲ್ಲ ಸರ್ ಸರ್ ಶಕ್ತಿ ಬಸ್ ಅಲ್ಲಿ ಪ್ರಯಾಣ ಎಲ್ಲಾ ಮಹಿಳೆಯರು ದುಡಿಯೋ ವರ್ಗ ಸರ್ಕಾರಿ ಮಹಿಳೆಯರು ಎಲ್ಲರೂ ಸೇರುತ್ತೆ ಸರ್ ಎಲ್ರಿಗೂ ಎಲ್ರಿಗೂ ರೀ ಹಾ